ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಮ್ಮ ಅದೃಷ್ಟ ನಮ್ಮ ಭಾಗ್ಯ ಹಿಂದಿರುತ್ತೋ ನಮ್ಮ ಮುಂದಿರುತ್ತೋ ಅನ್ನುವುದಕ್ಕೆ ಈ ಕತೆ ಒಂದು ಉದಾಹರಣೆಯಾಗಿದೆ ಸ್ನೇಹಿತರೆ. ಅಂದರೆ ನಮ್ಮ ಮನಸ್ಸು ಸಕಾರಾತ್ಮಕತೆ ಹಾಗೂ ನಕಾರಾತ್ಮಕತೆ ವಿಚಾರಗಳ ಜೊತೆಯೇ ನಮ್ಮ ಪಯಣ ಶುರು ಮಾಡುತ್ತೆ. ಅದರ ಪ್ರಕಾರವೇ ನಮ್ಮ ದಿನನಿತ್ಯದ ಜೀವನ ಕೂಡ ಆಗಿರುತ್ತೆ. ಆದರೆ ಕೊನೆಗೆ ನಮ್ಮಲ್ಲಿ ಯಾವುದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀವೋ ಅದೇ ನಮ್ಮ ಬಳಿ ಶಾಶ್ವತವಾಗಿ ಉಳಿಯುತ್ತೆ ಸ್ನೇಹಿತರೆ. ಇದನ್ನು ಹೇಗೆ ಅಂತ ತಿಳಿಸೋದಕ್ಕೋಸ್ಕರನೇ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಕತೆ ಕೇಳ್ರಿ, ಖಂಡಿತವಾಗಿಯೂ ಆ ಕಥೆಯ ಮೂಲಕ ನಮ್ಮ ಜೀವನ ಬದುಕಿನ ಸಾರ ಸಿಗುತ್ತೆ. ಆ ಕತೆ ಸಣ್ಣದಾಗಿರ್ಬೋದು, ಉದಾಹರಣೆಯಾಗಿರ್ಬೋದು, ಆದರೆ ಅದು ನಮಗೆ ಮಹತ್ತರವಾದ ಒಂದು ಪಾಠವನ್ನು ಕಲಿಸುತ್ತೆ ಸ್ನೇಹಿತರೆ. ಇದು ಒಬ್ಬ ಹುಡುಗನ ಕಥೆಯಾಗಿದೆ ಸ್ನೇಹಿತರೆ. ಅವನ ಅಪ್ಪ ಅವನಿಗಾಗಿ ಸಾಕಷ್ಟು ಆಸ್ತಿ ಹಣ ಗಳಿಸಿಟ್ಟು ಹೋಗಿರ್ತಾರೆ, ಆತನ ಭವಿಷ್ಯಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ. ಅಪ್ಪ ಮಗನ ಕೈಗೆ ಎಲ್ಲ ಜವಾಬ್ದಾರಿ ಕೊಟ್ಟು ಕಣ್ಮುಚ್ತಾರೆ. ನಂತರ ಮಗ ತನ್ನ ಮನ ಬಂದಂತೆ ಆ ಆಸ್ತಿಯನ್ನ ಸಂಪತ್ತನ್ನ ಖರ್ಚು ಮಾಡಿ ಕೇವಲ 2 ವರ್ಷಗಳಲ್ಲೇ ನಿರ್ಗತಿಕನಾಗ್ತಾನೆ. ಹೀಗೆ ತಡೆಯಲಾರದ ದುಃಖ ಆಗ್ಬಿಡುತ್ತೆ. ಯಾಕಂದರೆ ಅವನ ಹತ್ರ ಈಗ ಹಣ ಇಲ್ಲ, ಯಾವುದೇ ರೀತಿ ಸುಖಗಳನ್ನು ಅನುಭವಿಸ್ಲಿಕ್ಕೂ ಕೂಡ ಅವನಿಗೀಗ ಹಣದ ಅವಶ್ಯಕತೆ ಇದೆ. ಹಾಗಾಗಿ ಈ ದುಃಖವನ್ನು ಸಹಿಸಲಾರದೆ ಅವನು ಅವನ ಮನೆ ಮುಂದೆ ಕೂತ್ಕೊಂಡು ಒಂದು ದಿನ ಜೋರಾಗಿ ಎದೆ ಬಡ್ಕೊಳ್ತಾ ಅಳ್ತಾ ಇರ್ತಾನೆ. ನನ್ನ ಅದೃಷ್ಟ ಹೋಯ್ತು ಹೋಯ್ತು, ನನ್ನ ಭಾಗ್ಯವೇ ನನ್ನನ್ನು ಬಿಟ್ಟು ಹೋಗ್ಬಿಡ್ತು ಅಂತೇಳಿ ಹೀಯಾಳಿಸ್ಕೊಂಡು ಅಳ್ತಾ ಇರ್ತಾನೆ. ತನ್ನ ಭಾಗ್ಯವನ್ನು ತನ್ನ ಅದೃಷ್ಟವನ್ನು ಹೀಯಾಳಿಸ್ತಾ ಅಳ್ತಾ ಇರ್ತಾನೆ. ಸಮಯದಲ್ಲಿ ಅವನ ಮನೆ ಮುಂದೆ ಒಬ್ಬ ಗುರುಗಳು ಹೋಗ್ತಾ ಇರ್ತಾರೆ. ಆ ಗುರುಗಳು ಇವನು ಎದೆ ಬಡ್ಕೊಂಡು ಅಳ್ತಾ ಇರೋದನ್ನು ನೋಡಿ, ಯಾಕಪ್ಪ ಈಗ ಅಳ್ತಾ ಇದೀಯಾ, ಯಾಕಪ್ಪ ಈ ರೀತಿ ನಿನ್ನ ಅದೃಷ್ಟವನ್ನ ನಿನ್ನ ಭಾಗ್ಯವನ್ನ ಹೀಯಾಳಿಸ್ತಾ ಅಳ್ತಾ ಇದೀಯಾ, ನಿನ್ನ ಅದೃಷ್ಟ ನಿನ್ನ ಭಾಗ್ಯ ನಿನ್ನನ್ನು ಬಿಟ್ಟು ದೂರ ಹೋಗಿದೆ ಅಂತ ಹೇಳಿ ಯಾಕೆ ಅಳ್ತಾ ಇದೀಯಾ, ಕೊಂಡು ಹೋಗಿ ಕರ್ತ್ಕೊಂಡು ಬಾ, ಆಗ ಮತ್ತೆ ನಿನ್ನ ಜೀವನದಲ್ಲಿ ಹಣ ಸಂಪತ್ತು ಖುಷಿ ಮರಳತ್ತೆ ಅಂತ ಹೇಳಿ ಆ ಗುರುಗಳು ಹೇಳ್ತಾರೆ. ಆಗ ಆ ಹುಡುಗ ಅಳುವುದನ್ನು ನಿಲ್ಲಿಸಿ ನಗ್ಲಿಕ್ಕೆ ಶುರು ಮಾಡ್ತಾನೆ, ವ್ಯಂಗ್ಯ ಮಾಡಿ. ಇದೇನು ಗುರುಗಳೇ, ಹುಚ್ಚ ಫಕೀರನ ಥರ ಮಾತಾಡ್ತಾ ಇದ್ದೀರಾ, ನನ್ನ ಭಾಗ್ಯ ಅದೃಷ್ಟ ದೂರ ಹೋಗಿದೆ, ಅದನ್ನು ಕರ್ಕೊಂಡು ಬಾ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಗೇನು ಬುದ್ಧಿ ಇಲ್ಲ ಅಂತ ಹೇಳಿ ಅವರನ್ನು ಹೀಯಾಳಿಸ್ತಾನೆ. ಆ ವಿಚಾರವನ್ನು ತಾತ್ಸಾರ ಕೂಡ ಮಾಡ್ತಾನೆ. ನಂತರ ಅದೇ ದಿನ ರಾತ್ರಿ ಆ ಹುಡುಗ ಮಲಗಿದಾಗ ಅವನಿಗೊಂದು ಕನಸು ಬೀಳುತ್ತೆ. ಒಂದು ಅದೃಷ್ಟವಂತ ಭಾಗ್ಯಶಾಲಿಯಾದ ಒಬ್ಬ ಗುರುಗಳು ದೊಡ್ಡ ಗುಡ್ಡದಿಂದ ಹಾರಿ ಇವನ ಎದೆ ಮೇಲೆ ಕುಳಿತು ಇವನ ಎದೆ ಮೇಲೆ ಬಡಿದು ಬಡಿದು ಇವನಿಗೆ ಶಪಿಸಲು ಶುರು ಮಾಡ್ತಾರೆ. ಹೇಗೆ ಇವನು ಹಗಲಲ್ಲಿ ತನ್ನ ಎದೆ ಬಡಿದುಕೊಂಡು ತನ್ನ ಭಾಗ್ಯ ಅದೃಷ್ಟ ಹೋಯ್ತು ಅಂತ ಹೇಳಿ ಅಳ್ತಾ ಇದ್ನಲ್ಲ, ಅದೇ ತರಹ. ಆಗ ಇವನಿಗೆ ಗಾಬರಿಯಾಗಿ ತಕ್ಷಣ ಎಚ್ಚರಾಗ್ಬಿಡುತ್ತೆ. ಆಗ ತಕ್ಷಣ ಇವನಿಗೆ ಒಂದು ವಿಚಾರ ಕೂಡ ಗಮನಕ್ಕೆ ಬರುತ್ತೆ. ಭಾಗ್ಯ ಮತ್ತು ಅದೃಷ್ಟವೆನ್ನುವುದು ಇದೆಯಾ? ಭಾಗ್ಯ ಮತ್ತು ಅದೃಷ್ಟ ಇದೆ. ಕಾಡಿನಲ್ಲಿರುವ ಆ ಬೆಟ್ಟದ ಮೇಲೆ ನನಗೆ ಕಾಣಿಸ್ತು ನನ್ನ ಕನಸಿನಲ್ಲಿ. ನಾಳೆ ಬೆಳಗ್ಗೆನೇ ಆ ಬೆಟ್ಟವನ್ನು ಹುಡುಕಿಕೊಂಡು ಹೋಗಿ ಅದರ ಮೇಲಿರುವ ಅದೃಷ್ಟ ಮತ್ತು ಭಾಗ್ಯವನ್ನು ಮರಳಿ ತರಲೇಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡು ಮಲಗ್ತಾನೆ. ಹಾಗೆ ಬೆಳಗ್ಗೆನೆ ಬೇಗನೆ ನಸುಕಿನಲ್ಲೇ ಎದ್ದು ಭಾಗ್ಯ ಮತ್ತು ಅದೃಷ್ಟವನ್ನು ತರುವ ಯಾತ್ರೆಯನ್ನು ಶುರು ಮಾಡ್ತಾನೆ. ಹೀಗೆ ಅವನು ಮುಂದೆ ಮುಂದೆ ಸಾಗ್ತಾ ಸಾಗ್ತಾ ಒಂದು ಸಣ್ಣ ಬೆಟ್ಟವನ್ನು ತಲುಪ್ತಾನೆ. ಆ ಬೆಟ್ಟದ ಮೇಲೆ ಒಂದು ಹುಲಿ ಕುತ್ಕೊಂಡಿರೋದು ಇವನಿಗೆ ಕಾಣಿಸುತ್ತೆ. ಗಾಬರಿಯಾಗಿ ಹೆದರಿಕೆಯಿಂದ ಹಿಂದೆ ಸರಿಲಿಕ್ಕೆ ಶುರು ಮಾಡ್ತಾನೆ. ಆಗ ಆ ಹುಲಿ ಹೇಳುತ್ತೆ, ಏ ಹುಡುಗ ಬಾ ಇಲ್ಲಿ, ನಾನೇನು ನಿನ್ನನ್ನು ತಿನ್ನುವುದಿಲ್ಲ, ಸ್ವಲ್ಪ ದಿನಗಳಿಂದ ಒಂದು ಅನಾರೋಗ್ಯದ ಸಮಸ್ಯೆಯಿಂದ ನರಳ್ತಾ ಇದ್ದೀನಿ, ಹಾಗಾಗಿ ನಾನು ಇಲ್ಲಿಂದ ಕೊಂಚವೂ ಕಲ್ಗಾಡ್ಲಿಕ್ಕೂ ಸಾಧ್ಯ ಇಲ್ಲ, ಆ ರೀತಿಯ ಸಮಸ್ಯೆ ನನಗೆ ಉಂಟಾಗಿದೆ ಅಂತ ಹೇಳಿ ಆ ಹುಲಿ ಹೇಳುತ್ತೆ. ಹೌದು, ನೀನು ಎಲ್ಲಿಗೆ ಹೋಗ್ತಾ ಇದೀಯಾ ಅಂತೇಳಿ ಆ ಹುಡುಗನ ಕೇಳುತ್ತೆ. ನಾನು ಅಲ್ಲಿ ದೂರ ಕಾಣಿಸ್ತಾ ಇರೋ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀನಿ, ಅಲ್ಲಿ ನನ್ನ ಭಾಗ್ಯ ಮತ್ತು ಅದೃಷ್ಟವಿದೆ, ಅದನ್ನು ಕರ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಆ ಹುಡುಗ ಹೇಳ್ತಾನೆ. ಆಗ ಆ ಹುಲಿ ಹೇಳುತ್ತೆ, ಹಾಗಾದರೆ ಆ ಗುಡ್ಡದ ಮೇಲೆ ನಿನ್ನ ಭಾಗ್ಯ ನಿನಗೆ ಸಿಕ್ಕ ತಕ್ಷಣ ನನ್ನದೊಂದು ಪ್ರಶ್ನೆಗೆ ಉತ್ತರ ಕೇಳ್ಕೊಂಡು ಬಾ, ಬದಲಾಗಿ ನಾನು ನಿನಗೆ ಉಡುಗೊರೆ ಕೊಡ್ತೀನಿ, ಬಹುಮಾನ ಕೊಡ್ತೀನಿ ಅಂತ ಹೇಳಿ ಆ ಹುಲಿ ಹೇಳುತ್ತೆ. ಆಗ ಹುಡುಗ ನಿಮ್ಮ ಪ್ರಶ್ನೆ ಏನು ಅಂತ ಕೇಳ್ತಾನೆ. ಆಗ ಹುಲಿ ಹೇಳುತ್ತೆ, ಈ ಕಾಯಿಲೆಗೆ ಮದ್ದು ಏನು ಅಂತ ಹೇಳಿ ಕೇಳ್ಕೊಂಡು ಬಾ ಅಂತ ಹೇಳಿ ಆ ಹುಲಿ ಹೇಳುತ್ತೆ. ಸರಿ ಅಂತ ಹೇಳಿ ಆ ಹುಡುಗ ತನ್ನ ಪ್ರಯಾಣವನ್ನು ಮುಂದುವರಿಸ್ತಾನೆ. ಹೀಗೆ ಮುಂದೆ ಮುಂದೆ ಸಾಕ್ತಾ ಸಾಕ್ತಾ ಅವನಿಗೆ ಒಂದು ಹಣ್ಣಿನ ತೋಟ ಕಾಣಿಸುತ್ತೆ. ಅವನಿಗೂ ಕೂಡ ತುಂಬ ಹಸುವಾಗಿರುತ್ತೆ. ಹಾಗಾಗಿ ಆ ಮರದಲ್ಲಿರುವ ಒಂದು ಹಣ್ಣನ್ನು ಕಿತ್ತು ತಿಂತಾನೆ. ಹಾಗೆ ತಕ್ಷಣವೇ ಬಾಯಿಯಿಂದ ಆ ಹಣ್ಣನ್ನು ಉಗುಳು ಬಿಡ್ತಾನೆ, ಯಾಕಂದ್ರೆ ಆ ಹಣ್ಣು ಕಹಿ ಇರುತ್ತೆ. ಹೀಗೆ ಅವನು ಮತ್ತೊಂದು ಮರ ಮತ್ತೊಂದು ಮರ ಅಂತೇಳಿ ಮೂರ್ನಾಲ್ಕು ಮರಗಳಲ್ಲಿರುವ ಹಣ್ಣನ್ನು ತಿಂತಾನೆ. ಎಲ್ಲ ಹಣ್ಣುಗಳು ಕೂಡ ವಿಷವಾಗಿರ್ತವೆ. ಅದೇ ಸಮಯಕ್ಕೆ ಆ ತೋಟದ ಮಾಲೀಕ ಕೂಡ ಬರ್ತಾನೆ. ಹೌದಪ್ಪ, ನನ್ನ ತೋಟದಲ್ಲಿರುವ ಎಲ್ಲಾ ಹಣ್ಣುಗಳು ಕಹಿ ಇದಾವೆ, ಅವು ತಿನ್ಲಿಕ್ಕೆ ಬರಲ್ಲ, ಇದೇ ಸಮಸ್ಯೆ ನನ್ನನ್ನು ಬಹಳ ವರ್ಷಗಳಿಂದ ಕಾಡ್ತಾ ಇದೆ ಅಂತೇಳಿ ಆ ತೋಟದ ಮಾಲೀಕ ಹೇಳ್ತಾನೆ. ನೀನ್ ಯಾರು, ನೀನ್ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತೇಳಿ ಆ ಹುಡುಗನ ಕೇಳ್ತಾರೆ. ಆಗ ಆ ಹುಡುಗ ಹೇಳ್ತಾನೆ, ನಾನು ಆ ದೂರದಲ್ಲಿ ಕಾಣ್ತಾ ಇರೋ ದೊಡ್ಡ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀನಿ, ಯಾಕಂದ್ರೆ ಆ ಬೆಟ್ಟದ ಮೇಲೆ ನನ್ನ ಭಾಗ್ಯ ಇದೆ, ಅದನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತೇಳಿ ಆ ಹುಡುಗ ಹೇಳ್ತಾನೆ. ಸರಿಯಪ್ಪ, ನೀನು ಆ ಬೆಟ್ಟ ತಲುಪಿದ ತಕ್ಷಣ ನಿನಗೇನಾದರೂ ನಿನ್ನ ಭಾಗ್ಯ ಅದೃಷ್ಟ ಸಿಕ್ಕಿದರೆ ಅವ್ರ ಹತ್ರ ಕೇಳು, ನನ್ನ ತೋಟದ ಹಣ್ಣುಗಳು ಯಾಕೆ ಕಹಿ ಇದ್ದಾವೆ ಅಂತ ಹೇಳಿ ಕೇಳು, ನೀನು ಇದಕ್ಕೆ ಉತ್ತರ ಕಂಡುಕೊಂಡು ಬಂದು ನನಗೆ ಹೇಳಿದರೆ ನಾನು ನಿನಗೆ ಒಳ್ಳೆಯ ಬಹುಮಾನವನ್ನೇ ಕೊಡ್ತೀನಿ ಅಂತೇಳಿ ಆ ತೋಟದ ಮಾಲೀಕ ಕೂಡ ಹೇಳ್ತಾನೆ. ಹಾಗೆ ಹುಡುಗ ಸರಿ ಅಂತ ಹೇಳಿ ಮುಂದೆ ಸಾಕ್ತಾನೆ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಇನ್ನೇನು ಬೆಟ್ಟವನ್ನು ಅರ್ಧ ಹತ್ತಿರ್ತಾನೆ. ಅರ್ಧ ಭಾಗದಲ್ಲಿ ಒಂದು ದೊಡ್ಡ ಮಹಲ್ ಕಾಣಿಸುತ್ತೆ. ಅವನು ಸ್ವಲ್ಪ ಹೊತ್ತು ಇಲ್ಲಿ ಕುಳಿತುಕೊಂಡು ವಿಶ್ರಾಂತಿ ತಗೊಳ್ಳೋಣ ಅಂತೇಳಿ ತೀರ್ಮಾನ ಮಾಡ್ತಾನೆ. ಆದರೆ ಆ ಮಹಲಿನಿಂದ ಅವನಿಗೆ ಅಳೋ ಶಬ್ದ ಕೇಳ್ತಾ ಇರತ್ತೆ. ಒಳಗೆ ಹೋಗಿ ನೋಡ್ತಾನೆ, ಒಂದು ಸುಂದರವಾದ ಸುಂದರವಾದ ಹುಡುಗಿ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಯಾಕೆ ಅಳ್ತಾ ಇದೀಯ ಅಂತ ಹೇಳಿ ಕೇಳಿದಾಗ ಅವಳು ಹೇಳ್ತಾಳೆ, ನನಗೆ ಜೀವನದಲ್ಲಿ ಬರೀ ನಿರಾಸೆ, ದುಃಖ ಅನುಭೂತಿಯೇ ಆಗ್ತಾ ಇದೆ, ಹಾಗಾಗಿ ನಾನು ನಗ್ಲಿಕ್ಕೆ ಆಗ್ತಾ ಇಲ್ಲ, ಇದರಿಂದ ನನಗೆ ಸಮಸ್ಯೆ ಆಗಿದೆ ಅಂತ ಹೇಳಿ ಅವಳು ಹೇಳ್ತಾಳೆ. ಹಾಗೆ ನೀನು ಎಲ್ಲಿಗೆ ಹೋಗ್ತಾ ಇದೀಯಾ, ನೀನು ಯಾರು ಅಂತ ಕೇಳಿದಾಗ ಅವನು ತನ್ನ ಹಿಂದಿನ ಕಥೆಯನ್ನೆಲ್ಲ ಹೇಳ್ತಾನೆ. ಹಾಗೆ ನನ್ನ ಕನಸಲ್ಲಿ ನನ್ನ ಅದೃಷ್ಟ ಭಾಗ್ಯ ಬಂದು ನಾನು ಇಲ್ಲಿದ್ದೀನಿ ಬಾ ಅಂತ ಹೇಳಿ ನನಗೆ ಕರೆದ ಹಾಗಾಗಿದೆ, ಹಾಗಾಗಿ ಆ ಬೆಟ್ಟದ ತುದಿ ಮೇಲಿರೋ ನನ್ನ ಅದೃಷ್ಟ ಮತ್ತು ಭಾಗ್ಯವನ್ನು ಕರ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ದೀನಿ ನಾನು ಅಂತೇಳಿ ಆ ಹುಡುಗ ಹೇಳ್ತಾನೆ. ಹೌದಾ, ಅಂದರೆ ನಿನಗೇನಾದರೂ ನಿನ್ನ ಭಾಗ್ಯ ಅದೃಷ್ಟ ಸಿಕ್ಕರು ಅಂದರೆ ನನ್ನದೊಂದು ಪ್ರಶ್ನೆಗೆ ಉತ್ತರ ಕೇಳ್ಕೊಂಡು ಬಾ, ನಾನು ಯಾಕೆ ಜೀವನದಲ್ಲಿ ಅಳ್ತಾ ಇದ್ದೀನಿ, ನಿರಾಸೆಯಿಂದ ಇದ್ದೀನಿ, ದುಃಖದಿಂದ ಇದ್ದೀನಿ ಅಂತೇಳಿ ಕೇಳ್ಕೊಂಡು ಬಾ ನನ್ನ ಪ್ರಶ್ನೆಗೆ ಉತ್ತರ, ನಿನಗೆ ಒಂದು ಒಳ್ಳೆಯ ಬಹುಮಾನವನ್ನು ಕೊಡ್ತೀನಿ ಅಂತೇಳಿ ಆ ಹುಡುಗಿ ಹೇಳ್ತಾಳೆ.
ಸರಿ ಅಂತ ಹೇಳಿ ಆ ಹುಡುಗ ಹೋಗ್ತಾನೆ. ಬೆಟ್ಟದ ತುದಿಯಲ್ಲಿ ಒಬ್ಬ ಗುರುಗಳು ಕುತ್ಕೊಂಡು ತಪಸ್ಸನ್ನು ಆಚರಿಸ್ತಾ ಇರ್ತಾರೆ. ಅವರ ಸುತ್ತ ದಿವ್ಯ ಪ್ರಭೆ, ತೇಜಸ್ಸು ಹೊರಹೊಮ್ತಾ ಇರತ್ತೆ. ಹೊಂದಿದ ಗುರುಗಳನ್ನು ಕಂಡ ತಕ್ಷಣ ಅವನು ತನ್ನ ಹತ್ರ ಮೂರು ಪ್ರಶ್ನೆಗಳನ್ನು ಏನು ಕೇಳಿರ್ತಾರಲ್ಲ ಅವರ ಪ್ರಶ್ನೆಗಳಿಗೆ ಉತ್ತರವನ್ನು ಕೇಳ್ಕೊಳ್ತಾನೆ ಮೊದಲು. ನಂತರ ನೀವು ನನ್ನ ಭಾಗ್ಯ ಅದೃಷ್ಟವಾಗಿದ್ದೀರಾ, ಹಾಗಾಗಿ ನೀವು ನನ್ನ ಜೊತೆಗೆ ಬನ್ನಿರಿ ಅಂತ ಹೇಳಿ ಅವನು ಕರೀತಾನೆ. ಸರಿಯಪ್ಪ, ನೀನು ಶ್ರಮಪಟ್ಟು ಪ್ರಯತ್ನಪಟ್ಟು ನನ್ನನ್ನು ಹುಡುಕಿದೀಯ, ಆದರೆ ನಾನು ನಿನ್ನ ಮುಂದೆ ಮುಂದೆ ಬರೋದಿಲ್ಲ, ನಿನ್ನ ಹಿಂದೆ ಬರ್ತೀನಿ, ನೀನು ಮುಂದೆ ಹೋಗು ಅಂತ ಹೇಳಿ ಆ ಹುಡುಗನಿಗೆ ಹೇಳ್ತಾರೆ. ಸರಿ ಅಂತ ಹೇಳಿ ಆ ಹುಡುಗ ಮುಂದೆ ಮುಂದೆ ಹೋಗ್ತಾನೆ. ಆ ಮೊದಲು ಅವನು ಆ ಹುಡುಗಿ ಇರುವ ಮಹಲನ್ನು ತಲುಪ್ತಾನೆ. ಆ ಹುಡುಗಿ ನನ್ನ ಪ್ರಶ್ನೆಗೆ ಉತ್ತರ ಹೇಳಿದ್ರ
ನಿನ್ನ ಭಾಗ್ಯ ಅಂತ ಹೇಳಿ ಕೇಳ್ತಾಳೆ.
ಆ ಹುಡುಗಿಗೆ ಉತ್ತರ ಹೇಳ್ತಾನೆ. ಅಲ್ಲಿಂದ ಅವನು ಆ ತೋಟದ ಮಾಲೀಕನ ಹತ್ರನೂ ಬರ್ತಾನೆ. ಆ ತೋಟದ ಮಾಲೀಕನಿಗೂ ಆ ಗುರುಗಳು ಹೇಳಿದ ಉತ್ತರವನ್ನು ಹೇಳ್ತಾನೆ. ಹೀಗೆ ಆ ಮೂರನೇದಾಗಿ ಆ ಹುಡುಗ ಹುಲಿ ಹತ್ರ ಬರ್ತಾನೆ. ಆ ಹುಲಿ ಹೇಳುತ್ತೆ, ಹೇಗಿತ್ತಪ್ಪ ನಿನ್ನ ಯಾತ್ರೆ, ನಿನ್ನ ಭಾಗ್ಯ ನಿನಗೆ ಸಿಕ್ತಾ ಅಂತ ಹೇಳಿ ಆ ಹುಲಿ ಕೇಳುತ್ತೆ. ನನ್ನ ಯಾತ್ರೆಯಲ್ಲಿ ನಿಮ್ಮ ಹಾಗೆ ನನಗೆ ಎರಡು ಜನ ಸಮಸ್ಯೆ ಇದ್ದವ್ರು ಸಿಕ್ಕಿದ್ರು, ಅವರ ಸಮಸ್ಯೆಗಳು ಕೂಡ ನನ್ನ ಹತ್ರ ಹೇಳಿ ಕಳಿಸಿದ್ರು, ಅವರ ಸಮಸ್ಯೆಗಳಿಗೂ ಕೂಡ ನಾನು ಉತ್ತರ ಕಂಡ್ಕೊಂಡು ಬಂದು ಅವ್ರಿಗೆ ಹೇಳಿ ನಿಮ್ಮ ಹತ್ರ ಬಂದಿದ್ದೀನಿ ಅಂತ ಹೇಳಿ ಆ ಹುಡುಗ ಹೇಳ್ತಾನೆ. ಯಾರು, ಅವರ ಸಮಸ್ಯೆ ಏನು ಅಂತ ಹೇಳಿ ಕೇಳುತ್ತೆ. ಆಗ ಆ ಹುಡುಗ ಹೇಳ್ತಾನೆ, ಎರಡನೇದಾಗಿ ಒಬ್ಬರು ತೋಟದ ಮಾಲೀಕ ಸಿಕ್ಕಿದ್ರು, ಅವರ ತೋಟದಲ್ಲಿರುವ ಎಲ್ಲ ಹಣ್ಣುಗಳು ಕಹಿಯಾಗಿ ಬಿಡ್ತಾ ಇದ್ವು, ಆ ಪ್ರಶ್ನೆಗೆ ಉತ್ತರ ಏನು ಅಂತೇಳಿ ಕೇಳ್ಕೊಂಡು ಬರಕ್ಕೆ ಹೇಳಿದ್ದ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನನಗೆ ಒಂದು ದೊಡ್ಡ ಮಹಲ್ ಸಿಕ್ತು. ಆ ಮಹಲಲ್ಲಿ ಒಂದು ಹುಡುಗಿ ಇದ್ಲು, ಅವಳು ತುಂಬ ಸುಂದರವಾಗಿದ್ಲು, ಅವಳ ಹತ್ರ ಎಲ್ಲ ರೀತಿಯ ಸಿರಿ ಸಂಪತ್ತುಗಳು ಇತ್ತು. ಆದರೂ ಕೂಡ ಅವಳಲ್ಲಿ ನಿರಾಸೆ, ದುಃಖ ಆವರಿಸಿತ್ತು. ಅದಕ್ಕೆ ಕಾರಣ ಏನು ಅಂತ ಹೇಳಿ ಕೇಳ್ಕೊಂಡು ಬರೋಕ್ಕೆ ಆ ಹುಡುಗಿ ಹೇಳಿದ್ಲು. ಹಾಗಾಗಿ ಅದನ್ನು ಸಹ ನಾನು ಕೇಳ್ಕೊಂಡು ಬಂದೆ ಅಂತ ಆ ಹುಲಿ ಹತ್ರ ಹುಡುಗ ಹೇಳ್ತಾನೆ. ಆಗ ಹುಲಿ ಕೇಳುತ್ತೆ, ನಿನ್ನ ಹುಡುಗಿಯ ಸಮಸ್ಯೆಗೆ ಆ ಭಾಗ್ಯ ಏನಂತ ಉತ್ತರ ಕೊಟ್ಟಿತ್ತು ಅಂತ ಹೇಳಿ ಆ ಹುಲಿ ಕೇಳುತ್ತೆ. ಆಗ ಹುಡುಗ ಹೇಳ್ತಾನೆ, ನಿನ್ನ ದುಃಖ, ಸಮಸ್ಯೆ, ಚಿಂತೆ ಯಾವಾಗ ದೂರ ಆಗತ್ತೆ ಅಂದರೆ ನೀನು ಇಷ್ಟಪಟ್ಟ ಹುಡುಗನ ನಿನ್ನ ಮದುವೆ ಆದ ತಕ್ಷಣ ನಿನ್ನ ಈ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳಿ ಭಾಗ್ಯ ಹೇಳಿತ್ತು. ಅದನ್ನೇ ನಾನು ಆ ಹುಡುಗಿಗೆ ಹೇಳಿದೆ. ಹಾಗಾದರೆ ಆ ಹುಡುಗಿ ಬಹುಮಾನ ಕೊಟ್ಲ ನಿನಗೆ ಅಂತ ಹೇಳಿ ಆ ಹುಲಿ ಕೇಳುತ್ತೆ. ಆಗ ಆ ಹುಡುಗ ಹೇಳ್ತಾನೆ, ಹೌದು, ನೀನು ನನ್ನನ್ನು ಮದುವೆ ಆಗು, ಈ ಮಹಲಿಗೆ ರಾಜನಾಗ್ತೀಯ, ನಾವಿಲ್ಲೇ ಆರಾಮಾಗಿ ಜೀವನ ಮಾಡೋಣ ಅಂತ ಹೇಳಿ ಆ ಹುಡುಗಿ ಹೇಳಿದ್ಲು ಅಂತ ಹೇಳಿ ಅವನು ಹುಲಿ ಹತ್ರ ಹೇಳ್ತಾನೆ. ಆಗ ಹುಲಿ ಹೇಳುತ್ತೆ, ಮತ್ತೆ ನೀನೇನು ಹೇಳಿದೆ ಅಂತ ಹೇಳಿದ್ಕೆ, ಇಲ್ಲ ಇಲ್ಲ, ನನ್ನ ಭಾಗ್ಯ ಹಿಂದೆ ಬರ್ತಾ ಇದೆ, ಹಾಗಾಗಿ ನಿನ್ನ ಪ್ರಸ್ತಾವವನ್ನು ನಾನು ಸ್ವೀಕರಿಸಲ್ಲ ಅಂತ ಹೇಳಿ ಆ ಹುಡುಗ ಮುಂದೆ ಬಂದೆ ಅಂತ ಹೇಳ್ತಾನೆ. ಹಾಗಾದರೆ ನೀನು ತೋಟದ ಮಾಲೀಕನಿಗೆ ಏನಂತ ಉತ್ತರ ಕೊಟ್ಟಿತ್ತು ನಿನ್ನ ಭಾಗ್ಯ ಅಂತೇಳಿ ಹುಲಿ ಕೇಳುತ್ತೆ. ಆ ತೋಟಕ್ಕಾಗುವಷ್ಟು ನೀರು ಬರಲಿ ಅಂತ ಹೇಳಿ ಬೋರ್ವೆಲ್ ತೆಗ್ಸಿದ್ನಲ್ಲ, ಆ ಬೋರ್ವೆಲ್ ಕೆಳಗಡೆ ವಜ್ರ ವೈಡೂರ್ಯಗಳು ಇದ್ದಾವೆ, ಅದರಿಂದ ಆ ನೀರು ಕಹಿಯಾಗಿ ಹರಿದು ಬರ್ತಾ ಇದೆ, ಇದರಿಂದ ಮರಗಳಲ್ಲಿ ಬಿಡುವ ಹಣ್ಣುಗಳು ಕಹಿ ಆಗ್ತಾ ಇದ್ದಾವೆ. ಹಾಗಾಗಿ ಅದರಲ್ಲಿರುವ ನಿಧಿಯನ್ನು ಅಗಸಿ ತೆಗೆಸ್ಕೊಂಡು ನಂತರ ಬೇರೆ ಕಡೆ ಬೋರ್ವೆಲ್ಲನ್ನು ತೆಗೆಸಿ ಅಲ್ಲಿಂದ ನೀರನ್ನು ಹಾಯಿಸಿದರೆ ಗಿಡಗಳಲ್ಲಿರುವ ಹಣ್ಣುಗಳು ಸಿಹಿ ಆಗ್ತವೆ ಅಂತ ಹೇಳಿ ಹೇಳಿದ್ರು ನನ್ನ ಭಾಗ್ಯ, ಅದನ್ನೇ ಆ ಮಾಲೀಕನಿಗೆ ನಾನು ಹೇಳಿದೆ ಅಂತ ಹೇಳಿ ಹುಡುಗ ಹೇಳ್ತಾನೆ. ಹಾಗಾದರೆ ಆ ಮಾಲೀಕ ನಿನಗೇನು ಉಡುಗೊರೆ ಕೊಟ್ಟ ಅಂತ ಹೇಳಿ ಆ ಹುಡುಗನನ್ನು ಹುಲಿ ಕೇಳುತ್ತೆ. ಆಗ ಆ ಹುಡುಗ ಹೇಳ್ತಾನೆ, ಸ್ವಲ್ಪ ಸಮಯ ಇಲ್ಲೇ ಇರು, ನಾನು ತೆಗೆಯುವ ವಜ್ರದಲ್ಲಿ ಬಂಗಾರದಲ್ಲಿ ನಿನಗೂ ಸ್ವಲ್ಪ ಪಾಲನ್ನು ಕೊಡ್ತೀನಿ, ತಗೊಂಡು ಹೋಗಂತೆ ಅಂತ ಹೇಳಿ ನನಗೆ ಹೇಳಿದರು. ಆದರೆ ನನ್ನ ಭಾಗ್ಯನೇ ಹಿಂದೆ ಬರ್ತಾ ಇತ್ತಲ್ಲ, ಹಾಗಾಗಿ ನಾನು ಬೇಡ ಅಂತೇಳಿ ತಿರಸ್ಕಾರ ಮಾಡಿ ಇಲ್ಲಿಗೆ ಬಂದೆ ಅಂತ ಹೇಳಿ ಆ ಹುಲಿ ಹತ್ರ ಹುಡುಗ ಹೇಳ್ತಾನೆ. ಹಾಗಾದರೆ ಆ ಹುಲಿ ಹೇಳುತ್ತೆ, ನನ್ನ ಈ ಸಮಸ್ಯೆಗೆ ಪರಿಹಾರ ಏನು ತಿಳಿಸಿದ್ದಾರೆ ನಿನ್ನ ಭಾಗ್ಯ ಅಂತ ಹೇಳಿ ಆ ಹುಡುಗನನ್ನು ಕೇಳುತ್ತೆ, ನೀವು ನಿಮ್ಮ ಕಾಯಿಲೆ ವಾಸಿ ಆಗಬೇಕು ಅಂದರೆ ಈ ಜಗತ್ತಿನ ಅತ್ಯಂತ ಮೂರ್ಖ ವ್ಯಕ್ತಿಯ ತಲೆಯನ್ನು ತಿನ್ಬೇಕಂತೆ ಅಂತ ಹೇಳಿ ಆ ಹುಲಿ ಹತ್ರ ಹುಡುಗ ಹೇಳ್ತಿದ್ದ ಹಾಗೆ ಆ ಹುಲಿ ಆ ಹುಡುಗನ ತಲೆಗೆ ಬಾಯಿ ಹಾಕಿ ತಿಂತ ತಿಂತ ಹೇಳುತ್ತೆ, ಈ ಜಗತ್ತಿನ ಅತ್ಯಂತ ಮೂರ್ಖ ವ್ಯಕ್ತಿಯ ತಲೆ ಅಂದರೆ ಅದು ನಿಂದೆ ಅಂತ ಹೇಳಿ ಹೇಳುತ್ತೆ ಸ್ನೇಹಿತರೆ. ಈ ಕತೆ ಸಣ್ಣದಾಗಿರ್ಬೋದು, ಇದು ತಿಳಿಸುವ ಸಾರ ಮಾತ್ರ ಬಹಳ ದೊಡ್ಡದಿದೆ. ಭಾಗ್ಯ ಅದೃಷ್ಟ ಅನ್ನೋದು ನಮ್ಮ ಹಿಂದೆ ಇರಲ್ಲ, ನಮ್ಮ ಹಿಂದೆ ಅದು ನಮ್ಮನ್ನು ಬೆನ್ನು ಹತ್ತಿ ಬರೋದಿಲ್ಲ. ನಮ್ಮ ಮುಂದೆ ಅವಕಾಶಗಳ ರೂಪದಲ್ಲಿ, ದಾರಿಗಳ ರೂಪದಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ಅದನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಭವಿಷ್ಯದ ಭಾಗ್ಯ ಮತ್ತು ಅದೃಷ್ಟ ನಿರ್ಧಾರವಾಗಿರುತ್ತೆ ಸ್ನೇಹಿತರೆ. ಕರ್ಮಗಳು ಶುದ್ಧವಾಗಿರಬೇಕು, ಪ್ರಾಮಾಣಿಕ ಪ್ರಯತ್ನ ನಮ್ಮದಾಗಿರಬೇಕು, ಆಗ ಮಾತ್ರ ನಮ್ಮ ಭಾಗ್ಯ ಅದೃಷ್ಟ ನಮಗೆ ಸಿಕ್ಕೇ ಸಿಗುತ್ತೆ. ನನ್ನ ಹಣೆ ಬರಹ ಅಂತೇಳಿ ಒಪ್ಕೊಂಡು ಕೇವಲ ನಕಾರಾತ್ಮಕತೆಯನ್ನು ಮನಸ್ಸಲ್ಲಿ ತುಂಬಿಕೊಂಡು ಇದೇ ನನ್ನ ಜೀವನ, ಇದೇ ನನ್ನ ವ್ಯಕ್ತಿತ್ವ, ನನ್ನಿಂದ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಹತ್ರ ಹಣ ಇಲ್ಲ ಬಿಸ್ನೆಸ್ ಮಾಡಲಿಕ್ಕೆ, ನನ್ನ ಹತ್ರ ವಿದ್ಯೆ ಇಲ್ಲ, ನನ್ನ ಹತ್ರ ಸಹಾಯ ಇಲ್ಲ, ನನಗೆ ಅವ್ರ ಸಹಾಯ ಬೇಕಾಗಿತ್ತು, ಇವ್ರ ಸಹಾಯ ಬೇಕಾಗಿತ್ತು ಅಂತೇಳಿ ಎಲ್ಲಿಯವರೆಗೂ ನಾವು ಈ ರೀತಿಯ ವಿಚಾರಗಳನ್ನು, ನಕಾರಾತ್ಮಕತೆಯನ್ನು ನಮ್ಮ ಮನಸ್ಸಲ್ಲಿ ತುಂಬಿಕೊಳ್ತೀವೋ ಅಲ್ಲಿಯವರೆಗೂ ನಮ್ಮ ಅದೃಷ್ಟ, ನಮ್ಮ ಭಾಗ್ಯವನ್ನು ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಈ ಕಥೆಯ ಸಾರ ತಿಳಿಸುತ್ತೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ನಮಗೆ ಸಿಕ್ಕ ಸಿಕ್ಕ ಅವಕಾಶಗಳನ್ನು ನಾವು ಬಳಸ್ಕೊಳ್ಬೇಕು, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾನೆ ಇರಬೇಕು. ಒಂದಲ್ಲ ಒಂದು ದಿನ ಅದೃಷ್ಟ ಭಾಗ್ಯ ಅನ್ನೋದು ನಮ್ಮ ಎದುರಿಗೆ ಸಿಗುತ್ತೆ. ನಮ್ಮ ಬೆನ್ನ ಹಿಂದೆ ಅದೃಷ್ಟ ಭಾಗ್ಯ ನಮ್ಮನ್ನು ಬೆನ್ನ ಹತ್ತಿ ಬರೋದಿಲ್ಲ, ನಮ್ಮ ಮುಂದೆ ಇರುತ್ತೆ. ಅದನ್ನು ಯಾವ ರೀತಿ ಸಾಕಾರಗೊಳಿಸ್ಕೊಂಡು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಒಳ್ಳೆಯ ಕರ್ಮಗಳನ್ನು ವೃದ್ಧಿಸ್ಕೊಳ್ತಾ ಅದನ್ನು ಪಡ್ಕೊಳ್ತೀವಿ ಅನ್ನೋದೇ ಈ ಕಥೆಯ ಸಾರವಾಗಿದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಏನನ್ನಾದರೂ ಬಯಸ್ತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ನೀವು ಏನೋ ಒಂದು ವ್ಯಾಪಾರವನ್ನು ಮಾಡಬೇಕು ಅಂತ ಇದ್ದೀರಾ, ಉನ್ನತಿಯನ್ನು ಪಡಿಬೇಕು ಅಂತ ಇದ್ದೀರಾ, ಯಶಸ್ಸನ್ನು ಗಳಿಸಬೇಕು ಅಂತ ಇದ್ದೀರಾ, ಸಾಧನೆಯನ್ನು ಗಳಿಸಬೇಕು ಅಂತ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನನ್ನ ಹತ್ರ ಹಣ ಇಲ್ಲ, ನನಗೆ ಯಾರ ಬೆಂಬಲನೂ ಇಲ್ಲ ಅಂತೇಳಿ ಚಿಂತೆ ಮಾಡದೆ, ನಕಾರಾತ್ಮಕತೆಯನ್ನು ಮನಸ್ಸಲ್ಲಿ ತುಂಬಿಸ್ಕೊಳ್ಳದೆ ಸಿಕ್ಕ ಸಿಕ್ಕ ಸಣ್ಣ ಸಣ್ಣ ಅವಕಾಶಗಳನ್ನು ಉಪಯೋಗಿಸ್ಕೊಳ್ರಿ, ಪ್ರಾಮಾಣಿಕವಾಗಿ ಅದರಲ್ಲಿ ಪ್ರಯತ್ನ ಪಡ್ರಿ, ಹಾಗೆ ಒಳ್ಳೆಯ ಕರ್ಮಗಳನ್ನು ವೃದ್ಧಿಸ್ಕೊಳ್ರಿ. ಎಲ್ಲವೂ ನಮಗೆ ಸಹಾಯವಾಗಿ ಬೆಂಬಲವಾಗಿ ನಿಂತು ಖಂಡಿತ ನಮ್ಮ ಉದ್ಧಾರಕ್ಕೆ, ಉನ್ನತಿಗೆ, ಯಶಸ್ಸಿಗೆ, ಸಾಧನೆಗೆ ಕಾರಣವಾಗ್ತವೆ ಸ್ನೇಹಿತರೆ. ಇದೇ ದಾರಿ ನಮ್ಮ ಜೀವನದಲ್ಲಿರುವ ಅದೃಷ್ಟ ಮತ್ತು ಭಾಗ್ಯಗಳನ್ನು ಕಂಡುಕೊಳ್ಳಿಕ್ಕೆ. ನಾವು ಯಾರ ಮೇಲೂ ಯಾರ ಬೆಂಬಲದ ಮೇಲೂ ನಾವು ನಿರ್ಧಾರಿತವಾಗಿರಬಾರ್ದು. ನಮ್ಮ ಮೇಲೆ, ನಮ್ಮ ಆತ್ಮಸಾಕ್ಷಿಯ ಮೇಲೆ ನಾವು ಯಾವಾಗೂ ನಿರ್ಧಾರಿತವಾಗಿರಬೇಕು.
ನಮ್ಮ ಒಳ್ಳೆಯ ಕರ್ಮಗಳ ವೃದ್ಧಿಯೇ ನಮ್ಮ ಆತ್ಮವಿಶ್ವಾಸವಾಗಿ, ನಮ್ಮ ಬೆಂಬಲವಾಗಿ, ನಮ್ಮ ಗುರುವಾಗಿ, ಮಾರ್ಗದರ್ಶನವಾಗಿ, ನಮ್ಮ ಹಿಂದೆ ಹಿಂದೆ ನೆರಳಾಗಿ ನಿಂತು ನಮಗೆ ಮುಂದೆ ಎದುರಾಗುವ ಅದೃಷ್ಟದ ದಾರಿಗಳನ್ನು, ಭಾಗ್ಯವನ್ನು ಕಲ್ಪಿಸಿಕೊಡುವಲ್ಲಿ ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ.
ನಾವು ಕೂಡ ಭಗವಂತನ ಸೃಷ್ಟಿಯ ಒಂದು ಅಂಶವಾಗಿದ್ದೀವಿ ಅಂದಮೇಲೆ ಅವರಲ್ಲಿರುವ ಎಲ್ಲ ಒಳ್ಳೆಯ ಗುಣಗಳು ನಮ್ಮಲ್ಲೂ ಇರ್ತವೆ. ಹಾಗಾಗಿ ನಾವು ಕೂಡ ಸಾಧನೆ ಮಾಡಬಲ್ಲೆವು, ಯಾವ ಸಮಸ್ಯೆಯಿಂದನಾದರೂ ಹೊರಗೆ ಬರಬಲ್ಲೆವು ಅನ್ನುವ ಆತ್ಮವಿಶ್ವಾಸ ಮೊದಲು ನಮಗಿರಬೇಕು. ಆಗ ಮಾತ್ರ ನಮಗೆ ಅವಕಾಶಗಳು, ದಾರಿಗಳು ಎದುರಾಗ್ತಾ ಹೋಗ್ತವೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.